ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ. ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ. ಪ್ರೀತಿ ಒಂದು ವರದಾನ, ಅದರ ಹಿಂದೆ ಬಲಿದಾನ, ಪ್ರೀತಿಯ ಬಲೆಗೆ ಬಿದ್ದರು ಕಲೆಗರಿ ತಂದು ಕಂಡರು. ಪ್ರೀತಿಯಲ್ಲಿ ಕಂದರ ಪ್ರೀತಿ ಕಂದರು, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ. ಆಟ ಹುಡುಗಾಟವೋ ಪರಮಾತ್ಮನಾಟವೋ, ಆಟವೋ ಪಾಠವೋ ಭಗವಂತನಾಟವೋ.
ಕಾರ್ಮೋಡದ ಕಕ್ಕದ ದೃಶ್ಯವನ್ನು ಬದಿ ಸರಿಸಿ ಈ ಸೂರ್ಯನ ಸವಿ ಬೆಳಕಿನಲ್ಲಿ ಈ ಭೂಮಂಡಲಕ್ಕೆ ಎಚ್ಚರಿಸದಿದ್ದರೆ ಎಲ್ಲಿದೆ ಈ ಭೂಮಂಡಲಕ್ಕೆ ಬೆಳಕು? ದಯಾನಂದ, ನನ್ನ ಕೋಪ ಎಂಬ ಕೂರಾಜ್ಞೆಯಲ್ಲಿ ಬೆಂದು ಕೆಂಡದಲ್ಲಿ ಬೆಂದು ಹೋಗಬೇಕಾದ ನೀನು ನನ್ನ ಎದೆ ಮುಟ್ಟಿ ಸರ್ಪದಂತೆ ಬುಸುಗುಡ್ತಿಯಲ್ಲೇ ರಣ ಹೇಳಿ.
ನನ್ನ ಹೆಸರಿಗೆ ಮಸಿ ಬಡಿದು ಅನೇಕ ಬಡವರ ಜಾಗದಲ್ಲಿ ಸ್ವಂತ ನೀವೇ ಹಣ ಕೊಟ್ಟು ಕಿರಾಣಿ ಅಂಗಡಿ, ಹೋಟೆಲ್, ಆಶ್ರಯ ಮನೆ ಕಟ್ಟಿಸಿ ಅದಕ್ಕೆ ಬಾಬಾ ಗೌಡನ ಹೆಸರು ಇಟ್ಟು ನಾಮಕರಣ ಮಾಡ್ತೀಯಲ್ಲೇ ಪಾಪಿ. ಇದರ ಸೇಡಿನ ಜ್ವಾಲೆ ನಾನು ಸವಿಸಿಕೊಳ್ಳಲಾರೆ. ದಯಾನಂದ, ನಿನ್ನ ಕೋಮಲ ದೇಹ ನನ್ನ ಆಕ್ರೋಶ ಬೆಂಕಿ ಹಚ್ಚಿ ಅತಿ ಶೀಘ್ರದಲ್ಲೇ ಈ ಭವ್ಯ ಬಂಗಲಿಗೆ ಬೆಂಕಿ ಹಚ್ಚಿ ಈ ನಗರಕ್ಕೆ ನಾನೇ ನಾಯಕನಾಗಿ ಅನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಪ್ರಕಾಶ ಗೌಡನೇ, ನಾನಲ್ಲ. ಭೈರ,
ಮುಂದಾಗುವ ಕೆಲಸಕ್ಕೆ ಬೇಗನೆ ಆಜ್ಞೆ ಮಾಡಿಗೌಡ್ರೆ.
ರಾತ್ರಿಯಲ್ಲ ರಕ್ತ ಬೀಜಸ್ತರ ಉತ್ಪನ್ನ ಆದಂತೆ ದಿನ ದಿನ ನನ್ನ ವೈವಿ ಸಂಖ್ಯೆಗಳು ಬೆಳೆದು ಬೆಟ್ಟಾಗಿ ನನ್ನ ಎದೆ ತಟ್ಟಿ ಕರೋಳ ಸರ್ಪದಂತೆ ಪುಚ್ಕೊಡ್ತಿದ್ದಾರಲ್ಲೇ. ಬೇಗನೆ ಅವರು ಒಂದು ಮಟ್ಟ ಹಾಕಲೇಬೇಕು. ಹಿಂದೆ
ಇಂದ ಈ ಭೂಮಂಡಲದ ಮೇಲೆ ನಿಂತ ಆ ಬಂಡವರಿಗಳು ನಿಮ್ಮ ಆಜ್ಞೆಯಂತೆ ಹಿಂದೆ ಅವರನ್ನು ಹಾರಕ್ಕೆ ಕುರಿಮರಿ ಅಂತ ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಆ ಸಮಾಚಾರಕ್ಕೆ ಹೋದ ಬಸಲಿಂಗಪ್ಪ ಶೆಟ್ಟಿ ಇನ್ನೂ ಏಕೆ ಬರಲಿಲ್ಲ?
ಸತ್ಯದಲ್ಲಿ ಹರಿಶ್ಚಂದ್ರ, ತ್ಯಾಗದಲ್ಲಿ ರಾಮಚಂದ್ರ, ಭೋಗದಲ್ಲಿ ದೇವೇಂದ್ರ, ಸತ್ಯ ಅಂದ ಚಂದದಲ್ಲಿ ಸೂರ್ಯ ಚಂದ್ರರೇ ಆದ ನಮ್ಮ ಪ್ರಕಾಶ್ ಗೌಡರಿಗೆ ಈ ಬಸಲಿಂಗಪ್ಪ ಶೆಟ್ಟಿಯ 21 ನಮಸ್ಕಾರಗಳು.
ಬೆಂಕಿ ಹಚ್ಚೋ ನಿನ್ನ ನಮಸ್ಕಾರಕ್ಕೆ. ನಗರ ಬೇಗನೆ ಆ ನಗರದ ಸಮಾಚಾರ ತಿಳಿದುಕೊಂಡ ಬಾ ಅಂದರೆ ಸಮಯಕ್ಕೆ ನಿನಗೆ ಮಿತಿ ಎಲ್ಲವನೇ.
ಗೌಡ್ರ, ನಾನೆಲ್ಲ ಅವಸರ ಮಾಡಿ ಬರಕತ್ತಿದ್ದೀನ್ರಿ ಗೌಡ್ರ. ಗೌಡ್ರ, ಅದೇನ್ರಿ ಆ ಹೊಸನಗರದಾಗ ಆ ಬಾಬಾ ಗೌಡನ ಅಬ್ರೇನು, ಆ ದಯಾನಂದನ ಅಬ್ರೇನು, ಆ ಕಟ್ಟೌಟು, ಆ ಜೈಕಾರ ಗೌಡ್ರ, ಅದನ್ನ ನೋಡಿ ತಲಿ ತಿರ್ರ ತಿರುಗಿ ಬಿಡ್ತೀರಿ. ಅದಕ್ಕ ತಲೆ ಚಕ್ರ ಬಂದು ಬಿದ್ದಿದ್ದೆ, ಈಗ ಎತ್ತರ ಆತು, ಸೀದಾ ಇಲ್ಲಿಗೆ ಓಡಿ ಬಂದೀನಿ ನೋಡ್ರಿ.
ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಿದರೆ ಆನಂದ ಕರವೈಮಿ.
ಏನ್ ಹೇಳಿ ಗೌಡ್ರ, ಅದ್ರ ಸುದ್ದಿ ಏನ್ ಹೇಳಿ? 100 ಸಾಲಿನ ಮನೆಯಿಂದ ಹಿಡಿದು 10 ಸಾಲಿನ ಮನೆಯವರೆಗೂ ಮನೆಗಳನ್ನು ನಿರ್ಮಿಸಿ ಪ್ರತಿ ಸಾಲಿಗೂ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಸ್ಕೂಲು, ಹೋಟೆಲು, ಈ ತರ ಮತ್ತೆ ಬಡವರ ಮನೆ ಮಕ್ಕಳಿಗೆ ಉದ್ಯೋಗಕ್ಕೆ ಹಣ ಸಹಾಯ ಮಾಡ್ಯಾನಂತ್ರಿ ದಯಾನಂದ. ಹಿಂಗೇಳಿ ಎಲ್ಲ ಅಲ್ಲಿ ಜನ ಜೈಕಾರ ಹಾಕಿ ಅವನು ಹೊಗಳಿದ್ದು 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 ಹೊಗಳಿದ್ದು.
ಸಾಕು ಶೆಟ್ರೆ ಸಾಕು. ವೈರಿಯ ಸೂರತನ ನನ್ನ ಮುಂದೆ ಮಾಡಿ ನನ್ನ ಹೊಟ್ಟೆಯಲ್ಲಿ ಉರಿ ಹಚ್ಚಿ ಮೊದಲು ಅವರೆಲ್ಲರೂ ಸರ್ವನಾಶ ಹೇಗಾಗಬೇಕೆಂದು ಒಂದು ಪ್ಲಾನ್ ಹಾಕ.
ಅದಕ್ಕೆ ಈ ಬೇರದ ಕತ್ತಿ ಸದಾ ಮೇಲೆತ್ತಿ ನಿಂತಿರುತ್ತದೆ. ದಿನ ದಿನಕ್ಕೆ ನಮ್ಮ ಗೌರವ ದರ್ಪ ಕಿಕ್ಕೇರಿ ಕಿಕ್ಕೇರಿ ಮಿಡುತ್ತಿರುವ ಆ ಕಡು ವೈರಿ ಇನ್ನು ಭೂಮಿ ಮೇಲೆ ಇರಲೇಬಾರದು.
ಬರೀ ನೀವು ಮಾತಿನಲ್ಲೇ ಮಂಟಪ ಕಟ್ಟುತ್ತಾ ಹೋದರೆ ಕುಂಟೆ ಬಿಲ್ಲೆ ಆಡು ಹುಡುಗರು ಸಹ ನಮಗೆ ಕಲ್ಲೆಸಿತಾರೆ. ನೀವೊಬ್ರು ಈ ಭಾಗದ MLA ಆಗುವುದು ಯಾವಾಗ? ಆ ಕಾಲ ಸಹಿತ ತಣ್ಣೀರಿ ಗೌಡ್ರೆ, ತಣ್ಣೀರಿ.
ಹೌದು ನವೇವಿ, ಹೌದು. ಈ ನಿನ್ನ ಮಾತನ್ನು ನೆನೆಸಿಕೊಂಡರೆ ನನ್ನ ಕನಸಿನ ಲೋಕವೇ ವಿಸ್ಮಯವಾಗಿ ಕಾಣುತ್ತದೆ. ಬಸ್ಕಂದು ಬೋರ್ಗರ್ನ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದರೆ ನಾನು ಈ ರಾಜ್ಯದ ಮಂತ್ರಿ ಆಗಲೇಬೇಕು. ನಿಮ್ಮ ಸಹಾಯದಿಂದಲೇ ಒಬ್ಬೊಬ್ಬನ ಧ್ವಂಸ ಮಾಡಿ ಅದೇ ನನ್ನ ಜಾಗದಲ್ಲಿ ನನ್ನ ಇಮಾರ್ತಿ ಮಾಡಿ ತೀರ್ತೀನಿ. ಇದು ನನ್ನ ಚಾಲೆಂಜ್.
ಮೊದಲು ಈ ನಿಮ್ಮ ದರ್ಪಕ್ಕೆ ಕಾಲು ದೊಡರಾದ ಆ ಬಾಬಾ ಕೂಡ ಇನ್ನು ಈ ಲೋಕದಲ್ಲೇ ಇರಬಾರದು.
ಹೌದು ಗೌಡ್ರೆ, ನಗರ ಬೆಳಗುತ್ತಿರುವ ಸದ್ದಿನ ಪರಿಸ್ಥಿತಿಯಲ್ಲಿ ಒಮ್ಮೆಲಕ್ಕಾಗಿ ನಾನೇ ಮೈಸೂರು ಮಹಾರಾಜನ ಮೆರೆಯುತ್ತಿರುವ ಆ ಕೆಂಚ ಬಾಬಾ ಗೌಡನ ಕತೆ ಕತ್ತೆಯ ಕೊಯ್ಗಳಿಗಾಗಿ ಈ ಕತ್ತಿಯಿಂದ ಬರೆದು ಮುಗಿಸಿ ಬಿಡೋಣ.
ಹೌದು ಬೈರ, ಹೌದು. ನನ್ನ ಕೀರ್ತಿಗೆ ಅಡೇಸಿ ಬರುವ ಆ ಬಾಬಾಗೌಡನ ಎಲ್ಲ ಭವ್ಯ ಬಂಗಲಿಗೆ ಸುಣ್ಣದ ನಾಯದ ಕಂಬದ ಮನೆಯಲ್ಲಿ ಬೀಳಬೇಕು ಒಂದು, ಇಲ್ಲಾಂದ್ರೆ ಅವನ ಮನೆಯಲ್ಲೇ ಅವನ ಶಿರ ಕರೆದು ಈ ಭೂಮಂಡಲಕ್ಕೆ ನೆತ್ತರ ಉಣಬೇಕು ಒಂದು. ಆನಂತರ ಎಲ್ಲ ನಗರಕ್ಕೆ ಬೆಂಕಿ ಹಚ್ಚಿ ಬಿಡೋಣ.
ಅವನ ಮನೆಯಲ್ಲಿ ಅವನ ಮರಣ ಹೋಮಕ್ಕೆ ಸರಿಯಾದ ದಾರಿ. ಆ ನಂತರ ಪ್ರೇಮಿಗಳಿಗಾಗಿ ಪ್ರಣಯದಿ ಮೆರೆಯುವ ಅವರಿಗೆ ನಾನು ದಾರಿ ತೋರಿಸುತ್ತೇನೆ, ಬನ್ನಿ.
<laughs> ಶಿವನೇ ಶಂಭುಲಿಂಗ. ನರಿಯವ್ರವ್ರ, ಬರ್ತಾ ಬರ್ತಾ ನೀವು ನಮ್ಮ ಗೌಡ್ರ ಗುಂಪು ಸೇರಿರ ಅನ್ನಂಗ ಆತು. ನಡ್ರಿ, ಈಗ ಭಾಳ ಸುಸ್ತಾಗಿರಿ ನೀವು. ಈಗ ನೀರು ಕುಡಿನು, ಆಮೇಲೆ ಬೀರು ಕುಡಿನು, ನಡ್ರಿ.
ಬೇಗ ರೆಡಿ ಮಾಡಲೇ ಶೆಟ್ಟಿ, ಬೇಗ ರೆಡಿ ಮಾಡು.
ಆ ರೆಡಿ ಐತ್ ನಡಿಯಪ್ಪ, ಹೋಗೋಣ ನಡಿ.
ಪ್ರೇಮವೇ ಸ್ಪರ್ಶವೇ ಕಾರಣ.